ಹಿರಿಯರ ಒಂದು ಮಾರ್ಗದರ್ಶನ ಅಂತ ಹೇಳಿದ್ರೆ ಆದಷ್ಟು ಕಡಿಮೆ ಮಾಡಬೇಕು ನಿಮ್ಮ ಪ್ರಾಯತ್ನದಲ್ಲಿ ಅಂತ ಯಾಕಂತ ಹೇಳಿದ್ರೆ ಕೆಲವು ಸಂದರ್ಭಗಳಲ್ಲಿ ನಾವು ಶುರುವ ಎಲ್ಲಿ ದಿವಸ ಓಡ್ತಾ ಇರ್ತವೆ ಅವ್ರೆ ಎಚ್ಚರಿಸ್ತಾರೆ ನಿಜವಾಗಲೂ ಕನ್ನಡ ಲಕ್ಷಣ ವೇದಿಕೆ ಗೌಡ್ರು ಬಣ ಇಡೀ ರಾಜ್ಯದಲ್ಲಿ ತುಂಬಾ ಬೆಂಬಲವಾಗಿ ಕನ್ನಡವನ್ನು ಕಟ್ಟಿದಂತ ಒಂದು ಬಣ್ಣ ಅಂತಹ ಬಣದಲ್ಲಿ ಶ್ರೀ ಅವರು ಇವತ್ತು ಗಡಿನಾಡಲು ಮುಳುಬಾಗಲು ಶತ್ರುಪನಾ ಪುರಿ ಭಾಸ್ಕರ ಕ್ಷೇತ್ರ ದೇವಾಲಯಗಳ ಭೂಮಿ ಪುಣ್ಯಭೂಮಿ ಯಾಗಭೂಮಿ ಯಜ್ಞ ಭೂಮಿ ತ್ಯಾಗ ಭೂಮಿ ಭೂಮಿ ವಿಶೇಷವಾಗಿ ಇಲ್ಲಿ ನಾನು ಕೇವಲ ಕನ್ನಡವನ್ನೇ ಸರ್ವಸ್ವ ಅಂತ ತಿಳ್ಕೊಂಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಜಾತಿ ಬಿಡಿ ಮತ ಬಿಡಿ ಕನ್ನಡಕ್ಕೆ ಜೀವ ಕೊಡಿ ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಜಾತಿ ಧರ್ಮಗಳು ಇವತ್ತು ಎಲ್ಲ ಕಡೆನೂ ತನ್ನದಾದಂತ ಒಂದು ಅಸ್ತಿತ್ವವನ್ನು ಬೆಳೆಸಿಕೊಂಡು ಇವತ್ತು ಎಲ್ಲ ಎಲ್ಲ ಕಡೆ ಯುದ್ಧ ಶುರು ಆಗುತ್ತೆ ಮತೀಯ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಟ್ಟಷ್ಟು ಯುದ್ಧಗಳು ಜಾಸ್ತಿ ಮನುಷ್ಯ ಶಾಂತ ರೀತಿಯಲ್ಲಿ ಬದುಕಿ ಬಾಳಿ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟಾಗ ಮಾತ್ರ ನಾವೆಲ್ಲರೂ ಕೂಡ ಶಾಂತಿಯಿಂದ ಬದುಕೋ ಸಾಧ್ಯ ಆಗ್ತದೆ ಧರ್ಮ ನಮ್ಮ ಮನೆಯಲ್ಲಿ ಶಾಂತಿ ಪೂರ್ತಿ ಬಿಡಬೇಕಾಗ್ತದೆ ಒಂದಷ್ಟು ಧರ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಒಂದು ಸಮಾಜ ಆ ಧರ್ಮವನ್ನ ಮನೆಯಲ್ಲಿ ಸಂಪೂರ್ಣವಾಗಿ ಆಚರಣೆ ಮಾಡೋಣ ಭೀತಿಯಲ್ಲಿ ಧರ್ಮವನ್ನು ಕೇಳೋದು ಬೇಡ ಎಲ್ರಿಗೂ ಒಂದೇ ಮಾತೆ ಎಲ್ಲ ಧರ್ಮಗಳಿಗೂ ಧರ್ಮ ನಮ್ಮ ಮನೆಯಲ್ಲಿರಲಿ ಮಾನವೀಯತೆ ಬೀದಿಯಲ್ಲಿರಲಿ ಅನ್ನೋ ಒಂದು ಶ್ಲೋಕದೊಂದಿಗೆ ಕನ್ನಡ ರಕ್ಷಣಾ ವೇದಿಕೆಯನ್ನ ಯಾವುದೇ ತಾರತಮ್ಯಲ್ಲಿದ್ದೀರ ಸಂಪೂರ್ಣವಾಗಿ ಎಲ್ಲರೊಂದಿಗೂ ಸಹಭಾಗಿಯೊಂದಿಗೆ ಯಾವುದೇ ಧರ್ಮ ಮತ ಅನ್ನೋದು ಮುಂದಿಟ್ಟುಕೊಳ್ಳದಿರ ಎಲ್ಲರನ್ನೂ ಕೂಡ ಸ್ನೇಹ ಪಾಲ್ವೆಯನ್ನು ಹೊಂದಿರತಕ್ಕಂಥ ಅವರು ಕೇವಲ ಇಂತಹ ಒಂದು ಸಮಾರಂಭಗಳಿಗೆ ಸೀಮಿತ ಅಲ್ಲ ಇದು ಕಾರ್ಯರೂಪದಲ್ಲಿ ನಾನು ಅನೇಕ ಹೋರಾಟಗಳನ್ನ ಏನು ಈ ತಾಲೂಕಲ್ಲಿ ಸಮಸ್ಯೆಗಳು ಬಗ್ಗೆ ವಿರೂಪಾಕ್ಷಿಗೆ ಹೋಗುವಂತ ರಸ್ತೆಯಲ್ಲಿ ಸೋಮೇಶ್ವರ ಕೆರೆ ಏನು ಇವತ್ತು ನಾವು ಏನು ಓಡಿ ಹೋಗ್ತಾ ಇದೆ ಇವತ್ತು ಅಷ್ಟು ವೈಭವವಾಗಿ ಕಾಣಿಸ್ಲಿಕ್ಕೆ ಕಾನ್ಸುಲಿಕ ನಮ್ಮ ಸೈಡ್ ಯಾಕಂತ ಹೇಳಿದ್ರೆ ಅದೊಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆ ಇಡೀ ತಾಲೂಕಿನಲ್ಲಿ ಅಲ್ಲಿ ಹೋಗಿ ಬಂದಂತವರು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಕಡೆ ಅದು ಒಳ್ಳೆ ವ್ಯವಸ್ಥಿತವಾಗಿ ನಿರ್ಮಾಣ ಅಂತ ಹೇಳಿ ನಾಗೇಶ್ವರ ಕಾಲದಲ್ಲಿ ಸುಮಾರು ಅದಕ್ಕೆ ಬೆಲೆ ಕಟ್ಟಲಾದಂತ ಒಂದು ಕೆಲಸವನ್ನು ಮಾಡಿಕೊಟ್ಟಂತ ಕೀರ್ತಿ ನಮ್ಮ ಉಸಿರು ಸೇರ್ತಕ್ಕಂಥದ್ದು ಮತ್ತು ಅವ್ರ ಬಣ ಅವ್ರ ಮಿತ್ರರು ಎಲ್ರಿಗೂ ಸೇರ್ತಕ್ಕಂಥದ್ದು ಇವತ್ತು ಕನ್ನಡ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಬೇಕು ಮೊನ್ನೆ ತಾನೆ ಮೈಸೂರಿನಲ್ಲಿ ನಾಡ ಹಬ್ಬ ದಸರಾ ಉದ್ಘಾಟನೆ ಮಾಡಿದಂತ ತಾಯಿ ಬಾನು ಮುಸ್ತಾಕ್ ಅವರು ಕನ್ನಡದಲ್ಲಿ

ತಾಯಿಯ ಮನಸ್ಸು ನಿಜವಾಗ್ಲೂ ತಾಯಿ ಕನ್ನಡ ಬೇನ ತಾಯಿಯಲ್ಲಿ ನೋಡಿದ ನಮಗೆ ಅಂತ ಮನಸ್ಸುಗಳನ್ನು ಬೆಳೆಸ್ಕೋಬೇಕು ನಾವು ಸಮಾಜದಲ್ಲಿ ಕಲ್ಮಶವನ್ನ ಏನೋ ಕ್ರೌರ್ಯವನ್ನ ಹಿಂಸೆಯನ್ನ ಬೆಳೆಸ್ಕೊಡೋದ್ರಿಂದ ಆ ಸಮಾಜ ಸರ್ವನಾಶವಾಗಲಿದೆ ಸಮಾಜದಲ್ಲಿ ಏನ್ ಬೆಳೆಸ್ಕೋಬೇಕು ಪ್ರೀತಿ ವಾತ್ಸಲ್ಯ ಮಮತೆ ಇನ್ನೊಬ್ಬರು ಪ್ರೀತಿಸತಕ್ಕಂಥದ್ದು ಸೇವೆ ಮಾಡತಕ್ಕಂಥದ್ದು ತ್ಯಾಗ ಮಾಡತಕ್ಕಂಥದ್ದು ಏನೋ ಸಹಾಯ ಮಾಡತಕ್ಕಂಥ ಮನಸ್ಸುಗಳನ್ನು ಬೆಳೆಸ್ಕೊಂಡಾಗ ಆ ಸಮಾಜಕ್ಕೆ ಶಾಶ್ವತವಾದಂತಹ ಒಂದು ಜೀವ ಇರ್ತದೆ ಅಂತ ಒಂದು ಕಾಲಘಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಗೌರವ ಪೂರ್ವಕವಾಗಿ ಸುಮಾರು ಜನರನ್ನ ಸೇರ್ಪಡೆ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿಸಿ ಜಾತಿ ತಾರತಮ್ಯ ಮತ ತಾರತಮ್ಯ ಯಾರು ಇರುದಿಲ್ಲ ಸಾಮಾನ್ಯ ನಮ್ಮ ಸಿ ವಿ ಗೋಪಾಲಣ್ಣ ಅಣ್ಣವರ ವೇದಿಕೆಯಲ್ಲಿ ಅವರು ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದು ಪಾಲ್ಗೊಂಡಿರ್ತಕ್ಕಂಥದ್ದು ಈ ತಾಲೂಕಿನಲ್ಲಿ ಶಾಸಕರಾಗಿ ಅವರು ನೋಡಬೇಕಾಗಿತ್ತು ಈ ತಾಲೂಕಿನಲ್ಲಿ ಶಾಸಕರನ್ನ ನೋಡಬೇಕಾಗಿದ್ದಂತ ಕಾಲ ಮುಂದಿನ ದಿನಗಳಲ್ಲಿ ಪರಮಾತ್ಮ ಅವಕಾಶ ಅಂತ ಎದುರು ನೋಡ್ತಾ ಇದ್ದೀವಿ ಅಂತ ವ್ಯಕ್ತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದನ್ನ ತುಂಬಾ ಹೆಮ್ಮೆಯಿಂದ ನಾನು ಅವ್ರನ್ನ ಗೌರವಪೂರ್ವಕವಾಗಿ ಸ್ವಾಗತೀನಿ ಅದೇ ರೀತಿಯಾಗಿ ಇನ್ನೊಂದು ಮಿತ್ರರು ನಯಾಜ್ಬಾಯ್ ನಯಾಜ್ ಭಾಯ್ ಅವರು ಒಳ್ಳೆ ಸಹೃದ್ಧಿ ಒಳ್ಳೆ ಸ್ನೇಹಮಯ ಜೀವಿ ಒಳ್ಳೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಬೇದಿಕೆ ತುಂಬಾ ಗೌರವಪೂರ್ವಕವಾಗಿ ಸ್ವಾಗ್ತೀನಿ ನಮ್ಮ ಉದ್ಯಮಿ ವ್ಯಾಪಾರಸ್ಥ ಅವರು ಒಳ್ಳೆ ಉದ್ಯಮಿ ವ್ಯಾಪಾರಸ್ಥರು ಅವರು ಕೂಡ ಈ ಕನ್ನಡ ಲಕ್ಷಣ ಆಗಲಿಕ್ಕೆ ಕಟ್ಟಲಿಕ್ಕೆ ತುಂಬಾ ಶತ ತಮ್ಮ ಮನ ಜನವನ್ನ ಸಂಪೂರ್ಣವಾಗಿ ಖರ್ಚು ಮಾಡಿ ಅವರು ಈ ಕಾರ್ಯಕ್ರಮವನ್ನ ಯಶಸ್ವಿ ಆಗಲಿ ಕಾರ್ಯಕರ್ತರಾಗಿದ್ದಾರೆ ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬರ ಮಿತ್ರರು ಸುನೀತ ಎಲ್ರು ಮಾಡಿದ್ದು ಹೆಸರು ಹೇಳೋದು ಸ್ವಲ್ಪ ಕಷ್ಟ ಆದ್ರೂ ಕೂಡ ಹುಸೇನ್ ರವರು ಸುಮಾರು ಹಿರಿಯರನ್ನ ಇವತ್ತು ಇಲ್ಲಿ ಗೌರವಿಸಿ ಕನ್ನಡ ರಕ್ಷಣಾ ವೇದಿಕೆಯನ್ನ ತುಂಬಾ ಶಕ್ತಿಯುತವಾಗಿ ಮುಳುಬಾರ ತಾಲೂಕಲ್ಲಿ ಕಟ್ಟಬೇಕು ತಾಯಿ ಕನ್ನಡ ಅಂಬೆ ಸದಾ ಇಲ್ಲಿ ಮೆರೀಬೇಕು ತಾಯಿಯನ್ನ ಸದಾ ನಾವೆಲ್ಲರೂ ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಅಣ್ಣ ತಮ್ಮ ಯಾವುದೇ ತಾಯಿ ತಮ್ಮ ನಿಲ್ಲದಿಲ್ಲ ಎಲ್ಲರೂ ಕೂಡ ಬಂಧು ಬಾಂಧವರಂತೆ ಮೆರೆದು ತಾಯಿ ಕನ್ನಡಾಂಬೆಯ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ನವೆಂಬರ್ ಕಾರ್ಯಕ್ರಮಗಳು ತುಂಬಾ ವೈಭವವಾಗಿ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ ಅದಕ್ಕಾಗಿ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅನೇಕರನ್ನ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಿ ಕನ್ನಡದ ನಿಜವಾದ ಮನಸ್ಸುಗಳಿದ್ದಾವೆ ಏನು ಕನ್ನಡದ ನಿಜವಾದ ಸಹೃದಯಗಳಿದ್ದಾವೆ ಅವನ್ನೆಲ್ಲ ಕೂಡ ಒಟ್ಟುಗೂಡಿಸಬೇಕು ಇಲ್ಲಿ ರಾಜಕೀಯ ತಾರತಮ್ಯ ಇಲ್ಲ ಇಲ್ಲಿ ಜಾತಿಯ ತಾರತಮ್ಯ ಇಲ್ಲ ಇಲ್ಲಿ ಯಾವುದೇ ಧರ್ಮದ ತಾರತಮ್ಯ ಬೇಡ ಇವೆಲ್ಲ ಕೂಡ ಬೆದುಗೊತ್ತಿ ತಾಯಿ ಕನ್ನಡ ಒಂದು ಮೇರು ಪರ್ವತ ಇಲ್ಲಿ ಮುಖ್ಯ ತಾಯಿಯನ್ನು ಆರಾಧಿಸಬೇಕು ಪೂಜಿಸಬೇಕು ನಾವೆಲ್ಲರೂ ಕೂಡ ಆ ತಾಯಿ ಸೇವೆಯನ್ನು ಮಾಡಬೇಕು ಯಾವ ರೀತಿ ಅಂತ ಹೇಳಿದ್ರೆ ನಾವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡುವ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋ ಮುಖಾಂತರ ಸಾವಿರಾರು ಸಮಸ್ಯೆಗಳು ಇವತ್ತು ತಾಲೂಕು ಕಾಡ್ತಾ ಇರಬಹುದು ಎಲ್ಲಾ ಸಮಸ್ಯೆಗಳು ಕೂಡ ಕನ್ನಡ ರಕ್ಷಣಾ ವೇದಿಕೆ ಮುಂದೆ ನಿಂತು ಆ ಸಮಸ್ಯೆಗಳಿಗೆ ಏನೋ ಒಂದು ಪರಿಹಾರ ಕಂಡುಕೊಳ್ಳಲಿಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಲಿದೆ ಅದು ಆ ಹೋರಾಟ ಶ್ರೀ ಹುಸೇನ್ ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಹುಸೇನ್ ಅವರಿಗೆ ನಮ್ಮೆಲ್ಲ ಸಂಪೂರ್ಣ ಸಹಕಾರ ಬೆಂಬಲ ಹೇಳಿ ನಾನು ತುಂಬಾ ಕಡಿಮೆ ಮಾತು ಮಾತಾಡಬೇಕು ಅಂತ ಹೇಳಿರೋದ್ರಿಂದ ನನಗೆ ಇಷ್ಟೆಲ್ಲ ಮಾತಾಡಲಿಕ್ಕೆ ಅನ್ನೋದು ಕೊಟ್ಟಂತ ವೇದಿಕೆಯಲ್ಲಿ ವಿಶೇಷವಾಗಿ ಹುಸೇನ್ ಬಳ ಮಿತ್ರರು ಎಲ್ಲರಿಗೂ ಮತ್ತು ನಮ್ಮ ಸೈನಿಕ ಮಿತ್ರರು ಈಗಾಗಲೇ ಸನ್ಮಾನ ಮಾಡಿದರು ಅವರಿಗೂ ಮೂರ್ತಿರವ್ರಿಗೂ ಮತ್ತು ವಿಶೇಷವಾಗಿ ಇವತ್ತು ಮಾಧ್ಯಮ ಯಾವುದೇ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಸಮಾಜಕ್ಕೆ ಕಣ್ಣಾಗಿ ಸಮಾಜದ ಕಣ್ಣಾಗಿ ಕೆಲಸ ಮಾಡ್ತಾ ಇದೆ ಯಾವುದೇ ಮೂಲೆಯಲ್ಲಿ ಯಾವುದೇ ಸಮಸ್ಯೆಯನ್ನ ಎದ್ದು ತೋರಿಸಿ ಆ ಸಮಸ್ಯೆಗೆ ಕೂಡಲೇ ಪರಿಹಾರ ಸಿಗುವಂತ ಆಗ್ಬೇಕು ಅಂತ ಮಾಧ್ಯಮವನ್ನು ಇವತ್ತು ನಾವು ಮುಳಬಾಗದಲ್ಲಿ ನೋಡಬೇಕು ಅದು ಅಂತ ಮಾಧ್ಯಮ ಇವತ್ತು ಮುಳಬಾಗದಲ್ಲಿ ಇದೆ ಅನ್ನೋದನ್ನ ಸಾಬೀತುಪಡಿಸಿದ್ರೆ ನನ್ನ ತರ ಕಾರ್ಯಕ್ರಮದಲ್ಲಿ ಫ್ರಂಟ್ ಮೀಡಿಯಾ ಸೋಷಿಯಲ್ ಶಕ್ತಿಯುತವಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ಮಾತಾಡಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಂತ ನಿಮ್ಮೆಲ್ಲರೂ ಕೂಡ ವಂದಿಸಿ ನಾನು ನಾಲ್ಕು ಮಾತುಗಳು ಮುಗಿಸ್ತೀನಿ ಸರಿ ಭಾರತ ಮಾತೆ ಮುಖ್ಯವಾಗಿ ನಮ್ಮ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಗೋಪಾಲ್ ಅವರು ಒಂದೆರಡು ಮಾತುಗಳನ್ನ ಹೇಳಿದ್ದಾರೆ ಕನ್ನಡಿಗರು ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ವಿನೂತನ ಕಾರ್ಯಕ್ರಮಕ್ಕೆ ಯಶಸ್ವಿ ಅಂತ ಚಪ್ಪಾಲೆ ಹೊಡೆಯುವ ಮೂಲಕ ಸನ್ಮಾನ ಎಲ್ಲರೂ ಜೋರ ಚಪ್ಪಾಲೆ ತಗೊಳ್ಳುವ ಈ ಒಂದು ಸನ್ಮಾನವನ್ನ ಸೇರ್ಪಡೆ ಶ್ರೀಗಳ ಆ ಗೌರವಾಧ್ಯಕ್ಷದ ಹುದ್ದೆಯನ್ನು ಅವರಿಗೆ ನೀಡಬೇಕಂತ ಮನವಿ ಮಾಡ್ತಾ ಇದೀವಿ